ಇವತ್ತು ನಾವು ಇಳಿದು ಬಾ ತಾಯಿ ಈ ಗ್ರಂಥದಲ್ಲಿಯ 32ನೇ ಪ್ರಕರಣಕ್ಕೆ ಹೋಗ್ತಾ ಇದ್ದೇವೆ. ಈ ಬರಹ 32ನೇ ಪ್ರಕರಣ ಇರೋ ಬರಹದ ಶಿರೋನಾಮೆ ನಾಲ್ಕು ತಂತಿಯಲ್ಲಿ ಅಭಿವ್ಯಕ್ತವಾದ ತತ್ವಜ್ಞಾನ ಅಂತಿದೆ. ಅಬ್ಬಾ, ಬಹಳ ಅದ್ಭುತವಾದಂಥ, ಬಹಳ ಗಡುಚಾದಂಥ ವಿಷಯ, ಬಹಳ ಗಡುಚಾದಂಥ ವಿಷಯ. ನಾಲ್ಕು ತಂತಿಯ ಪುಸ್ತಕ ಇಲ್ಲಿ ಉಂಟು ನೋಡಿ. ನಾಲ್ಕು ತಂತಿ, ನಾಲ್ಕು ತಂತಿಯ ಪುಸ್ತಕದಲ್ಲೇ ಇದು ಬರೆದಂಥ ಮಹನೀಯರು GN Kundargi ಅಂತನ್ನೋರು. ಅವರು ತತ್ವಶಾಸ್ತ್ರದ ಅಧ್ಯಾಪಕರಾಗಿದ್ದರು ಚೌಗಲೆ ಕಾಲೇಜ್, ಮಡಗಾಂವ್, ಗೋವಾದಲ್ಲೇ. ಅವರು ಪ್ರಾರಂಭ ಮಾಡ್ತಾರೆ. ಮುಂಚೆ ತತ್ವಜ್ಞಾನ ಅಂದರೆ ಏನು ಅಂತ ಪ್ರಾರಂಭ ಮಾಡ್ತಾರೆ ಅವರು. ಅದರ ಬಗ್ಗೆ ತಿಳಿಸ್ಕೋತ ತಿಳಿಸ್ಕೋತ ಅವ್ರು ಹೇಳ್ತಾರೆ, ತತ್ವಜ್ಞಾನವು ದರ್ಶನವಾಗಿ ಪರಿಣಮಿಸುತ್ತದೆ, ನಮ್ಮ ಋಷಿಗಳನ್ನು ಅದಕ್ಕೆಂದೇ ದೃಷ್ಟಾರರೆಂದು ಕರೆಯುತ್ತಾರೆ ಅಂತ ಬರ್ತಾರೆ ಅವರು. ನಾ ಕೆಲವು ಮಾತುಗಳನ್ನು ಬಿಟ್ಟೇನೆ. ಅದಕ್ಕೆ ಅವರು ಹೇಳ್ತಾರೆ, ಜ್ಞಾನಪೀಠ ಪ್ರಶಸ್ತಿಯನ್ನು ಬೇಂದ್ರೆಯವರಿಗೆ ದೊರಕಿಸಿಕೊಟ್ಟ ಅವರ ನಾಲ್ಕು ತಂತಿ ಕವನ ಸಂಗ್ರಹದಲ್ಲಿ ವ್ಯಕ್ತವಾದ ತತ್ವಜ್ಞಾನದ ಕೆಲವು ಮಾತುಗಳನ್ನು ಈ ಸೂಚಿಸಿದ ಚೌಕಟ್ಟಿನಲ್ಲಿ ವಿವರಿಸುವುದು ಈ ಲೇಖನದ ಉದ್ದೇಶ ಅಂತ ಹೇಳ್ತಾರೆ. ಆ ಅದ್ಭುತವಾದ ನಾಲ್ಕು ತಂತಿ ಕವನ, ಆ ನಾಲ್ಕು ತಂತಿಯ ಕವನ ಒಟ್ಟಾರೆ ಎಷ್ಟಿವೆ ಇಲ್ಲೇ ಕವನಗಳು? ಈ ನಾಲ್ಕು ತಂತಿ ಕವನ ಸಂಕಲನದಲ್ಲಿ 44 ಪದ್ಯಗಳಿವೆ. ಎಲ್ಲವೂ ಗಡದ್ ಗಡದ್ ಅಂದರೆ ಗಡುಚಾದ ಅದ್ಭುತವಾದ ತತ್ವಜ್ಞಾನವನ್ನು ನಿರೂಪಣೆ ಮಾಡುವಂತಹ ವಿಭಿನ್ನ ರೀತಿಯಲ್ಲಿ ವಿಭಿನ್ನ ದೃಷ್ಟಿಯಲ್ಲಿ ಈ ಪದ್ಯಗಳ ಬೈಲೆ. ಅವರೊಳಗೆ ಈ ನಾಲ್ಕು ತಂತಿ ಎಂಬ ಕವನನೂ ಇದೆ. ಅದನ್ನು ಏನು ಮಾಡಿದ್ದಾರೆ ವರ್ಕವಿ ಬೇಂದ್ರೆಯವರು, 1 2 3 4 ಅಂಥೇಳಿ ಒಂದೊಂದರೊಳಗೆ ತಮಗೆ ಎಷ್ಟೆಷ್ಟು ನುಡಿಗಳನ್ನು ಹಾಕಬೇಕು ಅದನ್ನು ಹಾಕಿದ್ದಾರೆ. ಒಂದು ನುಡಿಯಲ್ಲಿ 5, ಎರಡನೇ ಭಾಗದಲ್ಲಿ 6, ಮೂರನೇ ಭಾಗದಲ್ಲಿ 2, ನಾಲ್ಕನೇ ಭಾಗದಲ್ಲಿನೂ 2, ಹೀಗೆ ಅದು ಬರೆದಾರೆ. ಆಶ್ಚರ್ಯ ಅನ್ನಿಸ್ತದೆ. ಇದನ್ನು ನಮ್ಮ ಶ್ರೀ ಕುಂದರ್ಗಿ ಅವರು, ಕುಂದರ್ಗಿ ಅಲ್ಲ ಅವ್ರ ಹೆಸರು, ಅವರು ಕುಂದರ್ಗಿ ಅವರು ತತ್ವಜ್ಞಾನದ ಪ್ರೊಫೆಸರ್ ಕುಂದರ್ಗಿ ಅವರು ಒಂದು ವಾಕ್ಯ ಬರ್ತಾರೆ.
ನನ್ನಲ್ಲಿ ನಾನು ಎಂದು ಹೇಳಿಕೊಳ್ಳುವ ತತ್ವ ಅಬ್ಸರ್ವರ್, ನನ್ನಿಂದ ಭಿನ್ನವಾಗಿ ನೀನು ಎಂದು ಹೇಳಿಕೊಳ್ಳುವ ತತ್ವ the observed, ಇವೆರಡರಲ್ಲಿಯೂ ಸ್ವಯಂ ಆಗಿರುವ ಆತ್ಮ ಅನು ಎಂಬ ತತ್ವ ಹಾಗೂ ಎಲ್ಲವನ್ನೂ ವ್ಯಾಪಿಸಿ ತಾನೇ ತಾನಾಗಿರುವ ಪರಂ ಎಂಬ ತತ್ವ, ಇವು ನಾಲ್ಕು ತಂತಿಗಳು ಕಾವ್ಯಧ್ವನಿಗಳಾಗಿವೆ ಈ ನಾಲ್ಕು ತಂತಿಯ ಕವನದಲ್ಲಿ ಅಂತ ಬರೀತಾರೆ. ನನಗದು ಸೇರಿದ್ದಂದ್ರೆ ನಾನು ಸಾಕಷ್ಟು ಓದಿದ್ದೇನೆ. ಆ ಒಂದು ಕೊನೆಯ ನಾಲ್ಕನೇ ಭಾಗದಲ್ಲೇ ಆ ಒಂದು ಅದ್ಭುತವಾದ ಮೂರೇ ಮೂರು ಸಾಲು, ನಾನು ನೀನು ಆನು ತಾನು ನಾಲ್ಕೇ ನಾಲ್ಕು ತಂತಿ ಅಂಥೇಳಿ. ಏನಪ್ಪ ಇದು? ನಾನು ನೀನು, observer is observed, J Krishnamurthy ಬರ್ತಾರಿಲ್ಲೇ. ಆಮೇಲೆ ಆ ನಾನು ನೀನನ್ನು ಅರ್ಥ ಮಾಡಿಕೊಂಡಾಗ ಅದು ಸ್ವಯಂ ಆತ್ಮ ಆಗಿಬಿಡ್ತದ, ಆನು ಆಗಿಬಿಡ್ತದೆ. ಆನು ಶಬ್ದ ಪ್ರಯೋಗ ಆಗ್ತಾ ಆಗಿ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಆನು ಆದಮೇಲೆ ತಾನು ಅಂದರೆ ಎಲ್ಲ ಸೇರಿಕೊಂಡಂಥ ಪರಬ್ರಹ್ಮ, ಪರಬ್ರಹ್ಮ ಸ್ವರೂಪ, ನಾನು ನೀನು ಆನು ತಾನು ಪರಬ್ರಹ್ಮ ಸ್ವರೂಪವೇ ಅಲ್ಲಿ ಉಳಿತದ, ಎಲ್ಲರೂ ಸೇರಿಕೊಂಡು ನಾನು ಅರ್ಥ ಮಾಡಿಕೊಂಡೇನಿ. ಮುಂದೆ ಅವ್ರು ಹೇಳ್ತಾರೆ, ದೇವರು ಅಥವಾ ಭಗವಂತ ಬೇಂದ್ರೆಯವರಿಗೆ ಪರತತ್ವ ಅಥವಾ ಭಗವಂತನ ಅಸ್ತಿತ್ವದಲ್ಲಿ ಅಚಲವಾದ ಶ್ರದ್ಧೆ ಇದೆ. ಈ ಭಗವಂತ ಜಗತ್ತಿನ ತಂದೆ ತಾಯಿಯಾಗಿ ತೋರುತ್ತಾನೆ. ಅದಕ್ಕವರು ಈ ನಾಲ್ಕು ತಂತಿ ಕವನ ಸಂಕಲನವನ್ನು ಅರ್ಪಣೆ ಮಾಡಿದ್ದು ಯಾರಿಗೆ ಗೊತ್ತಾ? ಓಂ ತತ್ಸತ್ ಪುರುಷಾಯ ನಮಃ. ಇಲ್ಲಿ ಪುರುಷ ಅಂದ್ರೆ ಯಾರು? ಇಲ್ಲಿ ಪುರುಷ ಅಂದ್ರೆ ಆ ಪರಬ್ರಹ್ಮ, ಓ ಪರಬ್ರಹ್ಮ ಸ್ವರೂಪ, ಆ ಮಹಾನ್ ಚೈತನ್ಯ ಅಂತ ನಾನು ಅರ್ಥ ಮಾಡಿಕೊಂಡೇನಿ. ಆಮೇಲೆ ಇದಕ್ಕೊಂದು ಮುನ್ನುಡಿ ಬರೆದಿದ್ರು ಇವರು, ಪರಬ್ರಹ್ಮ ಸ್ವರೂಪ ಓಂ ತತ್ಪುರುಷಾಯ ನಮಃ ವಂದೇ ಮಾತರಂ ಅಂದತ್ತ ನಾಲ್ಕು ತಂತಿ ಅಂಥೇಳಿ. ಇಲ್ಲೇ ಕವನದ ಅರವಿಂದರ ಸಾವಿತ್ರಿಯಲ್ಲಿಯೇ ಒಂದು ಸಾಲು ಹಾಕಿದ್ದಾರೆ ಅವು. Their oneness was not tied to monotone. ಸಾಮಾನ್ಯವಾಗಿ ಕಟ್ಟಿದ್ದಲ್ಲಿದು. ಈ ನಾಲ್ಕು ತಂತಿ ಸಾಮಾನ್ಯವಾಗಿ ಕಟ್ಟಿದ್ದಲ್ಲ, ದೈವೀ ಪ್ರಭಾವ, ದೈವೀ ಪ್ರಭಾವದಿಂದ ಕಟ್ಟಿದಂಥ ತಂತಿಗಳಿವು ಅನ್ನೋ ಅರ್ಥ ಅದು ಕೊಡ್ತದೆ. ಅಷ್ಟು ಅದೊಂದು ಅದ್ಭುತ. ಆಮೇಲೆ ಅವರೊಂದು ಮುನ್ನುಡಿ ಬರ್ದಾರೆ ಮೊದಲ ಮುದ್ರಣಕ್ಕೆ. ಆ ಒಂದನೇ ಪ್ಯಾರ ಭಾಳ ಮಹತ್ವದ್ದದ, ಇವರು ಅದನ್ನು ಹೇಳಿಲ್ಲ ಹೆಚ್ಚು ಕಡಿಮೆ. ಭೋಗ ಸಾಧನೆಯ ಕವನ ಭಂಡಾರವೂ ಇದೆ, ಯೋಗ ಸಾಧನೆಯ ಕವನ ಮಾರ್ಗವೂ ಇದೆ.
ಸಾಮಾನ್ಯತೆಯ ಅಜ್ಞಾನ ಅಹಂಕಾರಗಳಿಗೆ ನಾವು ಪಟ್ಟಗಟ್ಟಿ ಅದನ್ನು ಶಿಲಾಶಾಪಕ್ಕೆ ಗುರಿಪಡಿಸಬಾರದು. ರಾಮಪಾದ ಸ್ಪರ್ಶ ಅದಕ್ಕೂ ಬೇಕು. ಆ ದಿವ್ಯ ದರ್ಶನದಲ್ಲಿ ವ್ಯಾಧನು ವಾಲ್ಮೀಕಿಯಾಗುತ್ತಾನೆ. ಇಂಥ ಹುತ್ತದ ಸುತ್ತ ಆನು ತಾನು ನಾನು ನೀನಿನ ನಾಲ್ಕು ತಂತಿಯ ಈ ಚೌದಂತ ವೀಣೆ ಮಿಡಿಯುತ್ತಿದೆ. ಬೇಕಾದರೆ ಆಲಿಸುವುದು, ಬೇಡವಾದರೆ ಪರಾಕು ಮಾಡುವ ಎನ್ನುವ ಔದ್ಧತ್ಯ ಎನಿಸಿಕೊಳ್ಳಬಾರದು. ಭವ್ಯರು ಲಾಲಿಸಬಹುದು. ಭವಿ ಭಕ್ತರನ್ನು ಜೋಡಿಸುವ ಭವ್ಯ ಪಥ ಇದು ಅಂತ ಹೇಳಿ ಬರ್ದಾರೆ. ಇದನ್ನ ಅರ್ಥ ಮಾಡ್ಕೋಬೇಕಂದ್ರೆ ನಿಜವಾಗಲೂ ಇದನ್ನು ಓದಬೇಕು. ನಾಲ್ಕು ಸರಿ ಈ ಪುಸ್ತಕ ತಗೊಂಡು ಓದಬೇಕು, ಈ ಮುದ್ರಣವನ್ನು ಓದಬೇಕು. ಮುಂದೆ ಇವರು ಕುಂದರ್ಗಿ ಅವರು ಇನ್ನೂ ಬರುವಂಥ ಅನೇಕ ಕವನಗಳನ್ನು ವಿಶ್ಲೇಷಣೆ ಮಾಡ್ಕೋತಾ ಹೋಗ್ತಾರೆ. ಕೆಲವೊಂದು ನಾದಮಯೂರ, ಹೆಟರ್ ಡಾಕ್ಸಿ, ಆಮೇಲೆ ಶ್ರೀ ವಿವೇಕಾನಂದ ಶಿಖರ ಪ್ರಘಾತ, ಇದು ಬಹಳ ದೊಡ್ಡ ಕವನ. ಈ ನಾಲ್ಕು ತಂತಿಯಲ್ಲಿ ಬಹಳ ದೊಡ್ಡ ಕವನ. ವಿವೇಕಾನಂದರ ಚಾರಿತ್ರ್ಯ ಸಾಕ್ಷಾತ್ಕಾರದಿಂದ ಶ್ರೀ ವಿವೇಕಾನಂದರ ಶಿಖರ ಪ್ರಘಾತ ಹೊರಬಂದಿದೆ. ನಂದಿ ನಾನು, ಆ ನಂದಿ ನಾನು, ಆ ವೃಷಭಧ್ವಜ ಎತ್ತೂ ಬಂದೆನಾ ಶಿವಶಕ್ತಿಯ ಹೊತ್ತು ಅಂಥೇಳಿ ಈ ಸಾಲುಗಳಲ್ಲಿ ವಿಶ್ವದ ತಂದೆ ತಾಯಿಗಳನ್ನೇ ಹೊತ್ತು ಧರ್ಮಧ್ವಜವನ್ನು ಎತ್ತಿ ತೋರುವ ಈ ಎತ್ತು ಉದ್ಧಾರಕ ಶಕ್ತಿ, ವಿವೇಕಾನಂದರು ಅದ್ಭುತ ರಮ್ಯ ವಿಭೂತಿ ಪುರುಷರು ಎಂಬ ಚಿತ್ರ ಎದ್ದು ಕಾಣುತ್ತದೆ ಅಂಥೇಳಿ ಇವರು ಬರೆದಾರೆ. ಹೀಗಾಗಿ ಆಶ್ಚರ್ಯ ಅನಿಸ್ತದೆ. ಅಂದರೆ ಮುಂದೆ ಅವ್ರು ಏನು ಮಾಡ್ತಾರೆ ಅಂದ್ರೆ, ಬೇಂದ್ರೆ ಅರವಿಂದರ ಭಕ್ತರು. ಸೊ ಅರವಿಂದರ ಭಕ್ತರು ಇದ್ದ ಕಾರಣ ಅರವಿಂದರ ಇದು ಡಿವೈನ್ ಲೈಫ್, ದೈವಿ ಜೀವನವನ್ನು ಕುರಿತು ಬಹಳಷ್ಟು ಕವನಗಳನ್ನು ಇಲ್ಲಿ ಬರೆದಾರ ಅಂಥೇಳಿ ಇವರು ಹೇಳ್ತಾರೆ. ಹೌದು, ಅದು ಒಪ್ಪಲಿಕ್ಕೆ ಬೇಕು ನಾವು. ಅರವಿಂದರ ವಿಚಾರಧಾರೆ ನಾಲ್ಕು ತಂತಿಯಲ್ಲಿ ಅಂಥೇಳಿ ಅದನ್ನು ಬರೀತಾರೆ. ಅದಕ್ಕೂ ಮೊದಲು ನಟರಾಜನಿಗೆ ಅಹಂಕಾರದ ಬಿಡುಗಡೆಗಾಗಿ ಒಂದು ಕವನಿದೆ. ದಾಸಪುರಂದರ ವಿಠಲ ನೊಡೆಯ ಅಹಂಕಾರವಿದೆ ಕೊಡು ಬಿಡುಗಡೆಯ. ಆಹಾ, ಎಷ್ಟು ಚಂದಿದೆ ನೋಡ್ರಿ. ಪ್ರೇಕ್ಷಕನಲ್ಲಿ ಸಾಕ್ಷಿಕತೆಯು ಸಪ್ತ ಪಿಂಡವಾಗಲಿ ಅಂತ ಬರೀತಾರೆ. ಆಮೇಲೆ ಇದು ಯುಗಾದಿ ಅನ್ನುವಂಥ ಒಂದು ಪದ್ಯ. ಇದು ಯುಗಾದಿ ಆಗಿರು ಸಂವಾದಿ ಏಕೆ ವಾದ ಬೀದಿ, ಸಾದಿ ನಮ್ಮ ಹಾದಿ ತಮ್ಮ ಯಾಕೆ ಕೆಡುವೆ ಕಾದಿ. ಹೊತ್ತೊತ್ತಿ. ಆಮೇಲೆ ಇನ್ನೊಂದು ಪಂಚಾರತಿ ಎಂಬ ಕವನದೊಳಗೆ ಹೊತ್ತೊತ್ತಿಗೆ ಭಕ್ತಿ ಯುಕ್ತಿ ಹೊಳಿಸೋ ಅಂಥೇಳಿ, ಚೈತನ್ಯದ ಪೂಜೆಗೆ ಸೌಜನ್ಯವೆಂಬುವುದು ಒಂದು ಹೂವು, ಸಾಮರ್ಥ್ಯವೆಂಬುವುದು ಒಂದು ಬೆಲಪತ್ರಿ, ಸತ್ಯವೆಂಬುವುದು ನಿತ್ಯ ದೀಪ, ಪ್ರೀತಿ ಎಂಬುದು ನೈವೇದ್ಯ, ಸೌಂದರ್ಯ ಧ್ಯಾನ, ಆನಂದ ಗೀತ ಸಾಮವೇದ. ಈ ಭಾಗವತ ಜೀವನಕ್ಕೆ ಗುರುಕೃಪೆ ಬೇಕು ಅಂಥೇಳಿ ಬರ್ಕೊತಾರೆ. ನಾಲ್ಕು ತಂತಿಯಲ್ಲಿ ಶ್ರೀ ಅರವಿಂದರ ವಿಚಾರಧಾರೆ. ಬೇಂದ್ರೆಯವರು ಅರವಿಂದರನ್ನು ತಮ್ಮ ಗುರುಗಳೆಂದು ಒಪ್ಪಿದ್ದಾರೆ. ನಾಲ್ಕು ತಂತಿಯ 35ರಿಂದ 44ರವರೆಗಿನ ಕವನಗಳಲ್ಲಿ ಪೂರ್ಣ ಯೋಗದ ಧ್ವನಿ ಇದೆ ಅಂತ ಹೇಳ್ತಾರೆ. ನಾಳೆ ನೋಡುವ. ನಮಸ್ಕಾರ.